ಹಲೋ ನಮಸ್ತೆ ಕರ್ನಾಟಕ. ಎಲ್ಲರೂ ಇವಾಗ ಹೆಣ್ಮಕ್ಳು ಕರ್ನಾಟಕದಲ್ಲಿ ಎಲ್ಲ ಹೆಣ್ಮಕ್ಳು ತುಂಬ ವರಮಹಾಲಕ್ಷ್ಮಿ ಹಬ್ಬ ಮಾಡೋದ್ರಲ್ಲಿ ತುಂಬ ಬ್ಯುಸಿ ಅಂತ ಗೊತ್ತು. ಸಾರಿ ಶಾಪಿಂಗ್ ಇರ್ಬೋದು, ಅಲಂಕಾರ ವಸ್ತುಗಳನ್ನಿರ್ಬೋದು. ಸಾರಿ ತೊಗೊಂಬರ್ಬೇಕಾದ್ರೆ ಎಲ್ಲರೂ ಮಾಡುವಂಥ ಮಿಸ್ಟೇಕು ಅಂತಂದರೆ, ಮಿಸ್ಟೇಕ್ ಅನ್ನೋಕ್ಕಿಂತ ದೊಡ್ಡ ತಪ್ಪು ಅಂತಲೇ ಹೇಳ್ಬೋದು. ಅಂದರೆ ದೇವಿಗೆ ಉಡಿಸುವಂಥ ಸೀರೆನ ನೀವು ಯಾವುದೇ ಕಾರಣಕ್ಕೂ ಹೆಗಲ ಮೇಲೆ ಹಾಕೋದು ಅಥವಾ ಉಟ್ಕೊಂಡು ನೋಡೋದು, ಅಂಗಡಿಯವರು ಉಟ್ಟು ತೋರಿಸೋದು, ಈ ರೀತಿ ಮಾಡಿರೋಂಥ ಸಾರಿನ ತೊಗೊಂಡು ಬರೋಕ್ಕೆ ಹೋಗಬೇಡಿ. ಇದರಿಂದ ನೀವು ಪೂಜೆ ಮಾಡಿರುವ ಯಾವುದೇ ಫಲ ಫಲಿಸುವುದಿಲ್ಲ. ಅದೇ ರೀತಿ ಮನೆಯಲ್ಲಿ ಅಲಂಕಾರ ಮಾಡುವಾಗ ದೇವಿ ಸೀರೆಯನ್ನ ಹೆಗಲ ಮೇಲೆ ಹಾಕೋದು, ನೀರಿಗೆಯನ್ನು ಮಾಡ್ಬೋದು ನಮ್ಮ ಮೈ ಮೇಲೆ ಹಾಕ್ಕೊಂಡು, ಈ ರೀತಿ ತಪ್ಪನ್ನು ಖಂಡಿತ ಮಾಡೋಕ್ಕೆ ಹೋಗಬೇಡಿ ಯಾರು. ಯಾಕೆಂದರೆ ಒಮ್ಮೆ ನಮ್ಮ ದೇಹಕ್ಕೆ ಅದು ತಾಕುತ್ತಂದರೆ ಅದು ದೇವಿಗೆ ಏರ್ಸೋಕ್ಕೆ ಶ್ರೇಷ್ಠವಾದುದಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಮತ್ತು ಸಾ ದೇವಿಗೆ ಏರಿಸಲು ತಂದಿರುವಂಥ ಸೀರೆಯಲ್ಲಿರುವಂಥ ಬ್ಲೌಸ್ ಪೀಸ್ನ ಯಾವತ್ತೂ ಸಪ್ರೇಟ್ ಮಾಡೋಕ್ಕೆ ಹೋಗಬೇಡಿ. ಕತ್ರಿಯಿಂದ ಕಟ್ ಮಾಡೋದು ಈ ರೀತಿ ಎಲ್ಲ ಮಾಡಿ ದೇವಿಗೆ ಅಲ ಸೀರೆ ಉಡಿಸೋದು ಮಾಡೋಕ್ಕೆ ಹೋಗಬೇಡಿ. ಒಂದು ಸಪ್ರೇಟಾಗಿ ಬ್ಲೌಸ್ ಪೀಸನ್ನು ತಗೊಂಡು ಬಂದು ಅದರ ಸಾರೀಲಿರುವಂಥ ಬ್ಲೌಸ್ ಪೀಸನ್ನು ಅದೇ ಅದರಲ್ಲೇ ಇಟ್ಟು ದೇವಿಗೆ ಸೀರೆಯನ್ನು ಉಡಿಸೋದು ಈ ರೀತಿ ಮಾಡಿ ಒಂದು ಎದುರುಗಡೆ ಸೀರೆ ಒಂದು ಬ್ಲೌಸ್ ಪೀಸನ್ನು ಕೂಡ ಅದ್ರ ಜೊತೆ ಇಟ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಾವು ಮಾಡುವಂಥ ಪೂಜೆ ಒಂದು ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ನಾವು ಸಾರಿನ ಅಂದರೆ ಸೀರೆನ ದೇವಿಗೆ ಉಡಿಸ್ಬೇಕಾದ್ರೆ ಕಳಶಕ್ಕೆ ಕೋಲನ್ನು ಕಟ್ಟೋದು ಸೆಣಬಿನ ದಾರದಿಂದ ಈ ರೀತಿ ಎಲ್ಲ ಮಾಡ್ತೀವಿ. ಬಟ್ ಸೆಣಬಿನ ದಾರ ಇರ್ಬೋದು ಮತ್ತು ಕೋಲನ್ನು ಕಟ್ಟೋದು ತುಂಬ ತಪ್ಪು. ಅದ್ರ ಬದಲಿ ದಾರವನ್ನು ನೀವು ಹಾಲಿನಲ್ಲಿ ಎದ್ದಿ ಅದನ್ನು ಒಣಗಿಸಿ ಇಟ್ಕೊಳ್ಳಿ. ಈಗೇನಾರು ಕಟ್ಟಬೇಕಾದ್ರೆ ಈ ಆ ದಾರನೇ ಆ ದಾರದಿಂದನೇ ಕಟ್ಟಿ ಅದರಿಂದ ಒಂದು ಒಳ್ಳೆಯ ಫಲ ಸಿಗುತ್ತೆ ಅಂತ ಹೇಳ್ಬೋದು. ಈ ರೀತಿ ಕೆಲವೊಂದು ಪದ್ಧತಿಗಳನ್ನು ಅನುಸರಣೆ ಮಾಡಿ. ಸಿಂಪಲ್ ಆದರೂ ಚಿಂತೆ ಇಲ್ಲ, ಆದರೆ ಈ ರೀತಿ ಗ್ರ್ಯಾಂಡ್ ಮಾಡೋಕ್ಕೋಗಿ ತಪ್ಪುಗಳನ್ನು ಮಾಡಿ ಮಾಡಿದಂಥ ಫಲದಿಂದ ಅಂದರೆ ಪೂಜೆಯಿಂದ ಯಾವುದೇ ಫಲಗಳನ್ನು ಪಡೆದುಕೊಳ್ಳದೇ ಇದ್ದರೆ ಅದು ನಾವು ಎಷ್ಟೇ ಗ್ರ್ಯಾಂಡಾಗಿ ಮಾಡಿ ಭಕ್ತಿಯಿಂದ ಮಾಡಿದರೂ ಕೂಡ ಅದರಿಂದ ಫಲ ಸಿಗೋದಿಲ್ಲ. ಅದಕ್ಕೋಸ್ಕರ ಎಷ್ಟಾಗುತ್ತೆ ಅಷ್ಟು ಸರಳವಾಗಿ ಮಾಡಿ. ಅಂದರೆ ನೀವು ಈ ರೀತಿ ಕಟ್ಟೋದಾಗಲಿ, ಬೇರೆ ಬೇರೆ ಆರ್ಟಿಫಿಷಿಯಲ್ ಅಂದರೆ ಪ್ಲಾಸ್ಟಿಕ್ ವಸ್ತುಗಳನ್ನು ಉಪಯೋಗಿಸೋದಾಗಲಿ ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ನಾವು ಮಾಡಿರೋಂಥ ಫಲ ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂದರೆ ಮಾಡಿರುವಂಥ ಪೂಜೆ ನಮಗೆ ಫಲ ಕೊಡಬೇಕು, ಅದಕ್ಕೋಸ್ಕರ ಹೇಳ್ತಾ ಇರೋದು. ಅದೇ ರೀತಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮಕ್ಕೆ ಕರೆದಾಗ ಯಾವುದೇ ರೀತಿ ಅವ್ರಿಗೆ ಪ್ಲಾಸ್ಟಿಕ್ ವಸ್ತುಗಳನ್ನು ಕೊಡಬೇಡಿ. ಅದರ ಬದಲು ನೀವು ಎಷ್ಟಾಗುತ್ತೆ ಅರಿಶಿನ ಕುಂಕುಮ, ಬಳೆ ಇರ್ಬೋದು, ತೆಂಗಿನಕಾಯಿ ಅಂದರೆ ಪೂರ್ಣ ಫಲ ತೆಂಗಿನಕಾಯಿನ ಈ ರೀತಿ ಕೊಟ್ಟರೆ ಅದರಿಂದ ತುಂಬ ಒಳ್ಳೆಯದು. ಇಲ್ಲ ಬೇರೆ ಒಂದು ಬ್ಲೌಸ್ ಇರ್ಬೋದು, ಅಂದರೆ ಅವ್ರಿಗೆ ಅದು ಉಪಯೋಗ ಬರುವಂಥ ವಸ್ತುಗಳನ್ನು ಕೊಡಿ. ಆ ಪ್ಲಾಸ್ಟಿಕ್ ಈ ರೀತಿ ವಸ್ತುವನ್ನು ಕೊಡೋಕ್ಕೆ ಹೋಗಬೇಡಿ. ಅವರು ತಗೊಂಡು ಖುಷಿಪಟ್ಟು ನಮ್ಗೆ ಆಶೀರ್ವಾದ ಮಾಡಿದರೆ ಅದೇ ಒಂದು ದೊಡ್ಡ.